ಸ್ನೇಹಿತರೆ ಹಾಗೂ 7ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ 7ನೇ ತರಗತಿಯ ವಿಜ್ಞಾನದ ಘಟಕವಾದಂತಹ ಅಧ್ಯಾಯ 5 ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಘಟಕವನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಮೊದಲನೇದಾಗಿ ನಾವು ದೈನಂದಿನ ಜೀವನದಲ್ಲಿ ಹಲವಾರು ವಸ್ತುಗಳನ್ನು ಬಳಕೆ ಮಾಡ್ತಿರ್ತೇವೆ, ಖಾದ್ಯ ಪದಾರ್ಥಗಳನ್ನು ಬಳಕೆ ಮಾಡ್ತಿರ್ತೇವೆ. ನಿಂಬೆ ಹಣ್ಣು ಇರ್ಬೋದು, ಅಡುಗೆ ಸೋಡಾ ಇರ್ಬೋದು, ಹುಣಸೆ ಹಣ್ಣು, ಸಾಮಾನ್ಯ ಉಪ್ಪು, ಸಕ್ಕರೆ, ಮೊಸರು ಮತ್ತು ವಿನೇಗರ್, ಈ ರೀತಿ ಹಲವಾರು ಖಾದ್ಯ ಪದಾರ್ಥಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬಳಕೆ ಮಾಡ್ತೇವೆ. ಆದರೆ ಈ ಪದಾರ್ಥಗಳನ್ನು ನಾವು ನೋಡಿದಾಗ ಇವು ಕೆಲವೊಂದು ಹುಳಿ ರುಚಿಯನ್ನು ಹೊಂದಿರ್ತವೆ, ಇನ್ನು ಕೆಲವು ಕಹಿ ರುಚಿ, ಇನ್ನು ಕೆಲವು ಸಿಹಿ ರುಚಿ, ಕೆಲವು ಉಪ್ಪು ರುಚಿಯನ್ನು ಹೊಂದಿರ್ತವೆ. ಅದಕ್ಕೆ ಇಂಥ ರಾಸಾಯನಿಕ ಪದಾರ್ಥಗಳನ್ನು ನಾವೇನು ಮಾಡ್ತೀವಿ ಅಂದ್ರೆ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳಾಗಿ ಮೂರು ಗುಂಪುಗಳಾಗಿ ವಿಂಗಡಣೆ ಮಾಡಲಾಗ್ತದೆ. ಅಂದರೆ ತಿನ್ನಬಹುದಾದ ಪದಾರ್ಥಗಳು ಅವುಗಳ ರುಚಿ ಯಾವ ರೀತಿ ಇರ್ತದೆ ನೋಡೋಣ. ಇಲ್ಲಿ ಕೆಲವೊಂದು ವಸ್ತುಗಳು ಕೊಟ್ಟಿದ್ದಾರೆ, ಅವುಗಳ ರುಚಿಯನ್ನು ಹೇಳಬೇಕು. ನೋಡಿ, ನಿಂಬೆ ರಸ ಯಾವ ರುಚಿಯನ್ನು ಹೊಂದದ? ನಿಂಬೆ ರಸ ಹುಳಿ ರುಚಿಯನ್ನು ಹೊಂದದ. ಕಿತ್ತಳೆ ರಸ ಇದು ಸಹ ಹುಳಿ ರುಚಿಯನ್ನು ಹೊಂದಿದ. ವಿನೇಗರ್ ಹುಳಿ ರುಚಿ, ಮೊಸರು ಹುಳಿ ರುಚಿ, ಹುಣಸೆಹಣ್ಣು ಇಂಬ್ಲಿ ಅಂತ ಕರಿತೇವೆ, ಇದು ಸಹ ಹುಳಿ ರುಚಿ ಹೊಂದದ. ಸಕ್ಕರೆ ಸಿಹಿ ರುಚಿ ಹೊಂದದ. ಸಾಮಾನ್ಯ ಉಪ್ಪು ಉಪ್ಪು ರುಚಿಯನ್ನು ಹೊಂದಿದ. ಆಮ್ಲ ಹುಳಿ ರುಚಿ ಹೊಂದಿದ. ಅಡುಗೆ ಸೋಡಾ ಕಹಿ ರುಚಿ ಹೊಂದಿದ. ದ್ರಾಕ್ಷಿಗಳು ಸಿಹಿ ಹುಳಿ ರುಚಿಯನ್ನು ಹೊಂದಿರ್ತದೆ. ಎರಡು ರುಚಿಯನ್ನು ಹೊಂದಿರ್ತಾವೆ. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು. ಆಮ್ಲ ಅಂದಾಗ ಆಮ್ಲ ಪದವು ಲ್ಯಾಟಿನ್ ಪದವಾಗಿರ್ತಕ್ಕಂಥ ಅಸಿಡಸ್ನಿಂದ ಬಂದದ. ಅದಕ್ಕೆ ಅಸಿಡ್ ಅಂತಲೂ ಕರಿತೀವಿ. ಇದರ ಅರ್ಥ ಹುಳಿ ಎಂದರ್ಥ. ಉದಾಹರಣೆಗೆ ನಿಂಬೆ ರಸ, ಕಿತ್ತಳೆ ರಸ, ಬಲಿಯದ ಮಾವು, ಮೊಸರು ಹುಳಿ ರುಚಿಯನ್ನು ಹೊಂದಿರತಕ್ಕಂಥ ಪದಾರ್ಥಗಳು. ಅಂದ್ರೆ ಇವೆಲ್ಲ ಮೊಸರು, ಇವೆಲ್ಲ ಹುಳಿ ರುಚಿಯನ್ನು ಹೊಂದಿರತಕ್ಕಂಥ ಪದಾರ್ಥಗಳು. ಇನ್ನು ಆಮ್ಲಗಳಲ್ಲಿ ನಾವು ನೀಲಿ ಲಿಟ್ಮಸ್ ಹಾಳೆಯನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ತಿರುಗ್ತದೆ. ಇನ್ನು ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿರ್ತಾವೆ. ಪ್ರತ್ಯಾಮ್ಲಗಳಲ್ಲಿ ಕೆಂಪು ಲಿಟ್ಮಸ್ ಹಾಳೆಯನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ತಿರುಗ್ತದೆ.
ಆಮ್ಲಗಳು ಮತ್ತು ಅವುಗಳ ಮೂಲಗಳು. ಆಮ್ಲದ ಹೆಸರು ಎಲ್ಲಿದೆ, ಅದರಲ್ಲಿ ಯಾವುದು ಆಮ್ಲದ? ಅಸ್ಟಿಕ್ ಆಮ್ಲ. ಅಸ್ಟಿಕ್ ಆಮ್ಲ ವಿನೇಗರದಲ್ಲಿ ಕಂಡುಬರ್ತದೆ. ವಿನೇಗರದಲ್ಲಿ ಕಂಡುಬರುವ ಆಮ್ಲ ಅಸ್ಟಿಕ್ ಆಮ್ಲ. ಇನ್ನು ಇರುವೆ ಕಚ್ಚಿದಾಗ, ಕುಟುಕಿದಾಗ ಬಿಡುಗಡೆಯಾಗುವ ಆಮ್ಲ ಫಾರ್ಮಿಕ್ ಆಮ್ಲ. ಸಿಟ್ರಸ್ ಹಣ್ಣುಗಳಾದಂತಹ ಕಿತ್ತಳೆ, ನಿಂಬೆಹಣ್ಣಿನಲ್ಲಿ ಇತ್ಯಾದಿಗಳಲ್ಲಿ ಇರ್ತಕ್ಕಂಥ ಆಮ್ಲ ಸಿಟ್ರಿಕ್ ಆಮ್ಲ. ಮೊಸರಿನಲ್ಲಿ ಇರ್ತಕ್ಕಂಥ ಆಮ್ಲ ಲ್ಯಾಕ್ಟಿಕ್ ಆಮ್ಲ. ಪಾಲಕದಲ್ಲಿ ಕಂಡುಬರುವ ಆಮ್ಲ ಆಕ್ಸಾಲಿಕ್ ಆಮ್ಲ. ಸಿಟ್ರಸ್ ಹಣ್ಣುಗಳಲ್ಲಿ ಇರ್ತಕ್ಕಂಥ ಆಮ್ಲ ಆಸ್ಕೋರ್ಬಿಕ್ ಆಮ್ಲ, ಆಸ್ಕಾರ್ಬಿಕ್ ಆಮ್ಲ. ಹುಣಸೆ ಹಣ್ಣು, ದ್ರಾಕ್ಷಿ, ಮಾವಿನ ಹಣ್ಣು ಇತ್ಯಾದಿಗಳಲ್ಲಿ ಕಂಡುಬರುವ ಆಮ್ಲ ಟಾರ್ಟಾರಿಕ್ ಆಮ್ಲ. ಪ್ರತ್ಯಾಮ್ಲಗಳು ಮತ್ತು ಅವುಗಳ ಮೂಲಗಳು. ಪ್ರತ್ಯಾಮ್ಲಗಳು ಮತ್ತು ಅವುಗಳ ಮೂಲಗಳು. ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಸುಣ್ಣದ ತಿಳಿನೀರಿನಲ್ಲಿ ಕಂಡುಬರ್ತಕ್ಕಂಥದ್ದು. ಸುಣ್ಣದ ತಿಳಿನೀರಿನಲ್ಲಿ ಕಂಡುಬರುವುದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಕಿಟಕಿಯ ಶುಭ್ರಕ ಅಮೋನಿಯಂ ಹೈಡ್ರಾಕ್ಸೈಡ್. ಸಾಬೂನು ಸೋಡಿಯಂ ಹೈಡ್ರಾಕ್ಸೈಡ್, ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್. ಮ್ಯಾಗ್ನೇಷಿಯಾದ ಹಾಲು ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್. ಇವೆಲ್ಲ ಪ್ರತ್ಯಾಮ್ಲಗಳಿಗೆ ಉದಾಹರಣೆ ಕೊಡ್ಬೋದು. ಆಮ್ಲಗಳಲ್ಲಿ ನೀಲಿ ಲಿಟ್ಮಸ್ ಹಾಳೆಯನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ತಿರುಗ್ತದೆ. ಇನ್ನು ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿರ್ತಾವೆ. ಪ್ರತ್ಯಾಮ್ಲಗಳು ನೀಲಿ ಲಿಟ್ಮಸ್ ಹಾಳೆಯನ್ನು ನೀಲಿ, ಕೆಂಪು ಲಿಟ್ಮಸ್ ಹಾಳೆಯನ್ನು ನೀಲಿ ಬಣ್ಣಕ್ಕೆ ತಿರುಗಿಸ್ತಾವು. ಇನ್ನು ಯಾವುದರಲ್ಲಿ ಯಾವ ರೀತಿ ಆಮ್ಲ ಇರ್ತದೆ? ವಿನೇಗರದಲ್ಲಿ ಅಸ್ಟಿಕ್ ಆಮ್ಲ, ಇರುವೆ ಕಚ್ಚಿದಾಗ ಫಾರ್ಮಿಕ್ ಆಮ್ಲ, ಈ ರೀತಿ ಆಮ್ಲಗಳು ಕಂಡು ಬರ್ತಾವೆ. ಇನ್ನು ಪ್ರತ್ಯಾಮ್ಲಗಳ ಬಗ್ಗೆ ಈಗಾಗಲೇ ಚರ್ಚೆ ಮಾಡಲಾಗಿದೆ. ಇನ್ನು ನಮ್ಮ ಸುತ್ತಮುತ್ತಲಿನ ನೈಸರ್ಗಿಕ ಸೂಚಕಗಳು. ಒಂದು ಪದಾರ್ಥವು ಆಮ್ಲೀಯವಾಗಿದೆಯೇ ಅಥವಾ ಪ್ರತ್ಯಾಮ್ಲವೋ ಎಂದು ಪರೀಕ್ಷಿಸಲು ವಿಶಿಷ್ಟ ರೀತಿಯ ಪದಾರ್ಥಗಳನ್ನು ಬಳಸಲಾಗ್ತದೆ. ಅವುಗಳನ್ನು ಸೂಚಕ, ಇಂಡಿಕೇಟರ್ಸ್ ಅಂತ ಕರಿತೇವೆ. ನೈಸರ್ಗಿಕವಾಗಿ ಕಂಡು ಬರ್ತಕ್ಕಂಥ ಕೆಲವು ಸೂಚಕ ಅಂದಾಗ ಲಿಟ್ಮಸ್ ಹಾಳೆ, ಅರಿಶಿನ, ಗುಲಾಬಿ ದಳಗಳು, ಕೆಂಪು ಎಲೆಕೋಸು. ಈ ಸೂಚಕಗಳು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಮಾಧ್ಯಮದಲ್ಲಿ ವಿವಿಧ ಬಣ್ಣಗಳನ್ನು ತೋರಿಸ್ತಾವು.
ಲಿಟ್ಮಸ್. ಲಿಟ್ಮಸ್ ಒಂದು ನೈಸರ್ಗಿಕ ಬಣ್ಣ. ನೈಸರ್ಗಿಕವಾಗಿ ಕಂಡುಬರುವ ಸೂಚಕ ಅಂದ್ರೆ ಇದು ಲಿಟ್ಮಸನ್ನು ಕೆಲವು ಕಲ್ಲು ಹೂಗಳಿಂದ ಅಥವಾ ಸಣ್ಣ ಸಸ್ಯಗಳಿಂದ ಪಡೆಯಲಾಗ್ತದೆ. ಇದು ಆಮ್ಲೀಯ ದ್ರಾವಣದೊಂದಿಗೆ ಸೇರಿಸಿದಾಗ ಕೆಂಪು ಬಣ್ಣಕ್ಕೆ ಬದಲಾಗ್ತದೆ. ಪ್ರತ್ಯಾಮ್ಲೀಯ ದ್ರಾವಣದೊಂದಿಗೆ ಸೇರಿಸಿದಾಗ ನೀಲಿಯಾಗಿ ಬದಲಾಗ್ತದೆ. ಅರಿಶಿನವು ಮತ್ತೊಂದು ನೈಸರ್ಗಿಕ ಸೂಚಕವಾಗಿದೆ. ಅರಿಶಿನವು ಒಂದು ಸಸ್ಯದಿಂದ ಪಡೆದ ಪ್ರಕಾಶಮಾನವಾದ ಹಳದಿ ಪುಡಿಯಾಗಿದೆ. ಆಮ್ಲೀಯ ದ್ರಾವಣದಲ್ಲಿ ಅರಿಶಿನವು ಕೆಂಪು ಬಣ್ಣಕ್ಕೆ ತಿರುಗ್ತದೆ. ಇದನ್ನು ಅರಿಶಿನ ಕಾಗದದ ರೂಪದಲ್ಲಿ ಸೂಚಕವಾಗಿ ಬಳಕೆ ಮಾಡಲಾಗ್ತದೆ. ಚೀನಾ ಗುಲಾಬಿ ಒಂದು ಸೂಚಕವಾಗಿ. ಚೀನಾ ಗುಲಾಬಿ ಇದೊಂದು ನೈಸರ್ಗಿಕ ಸೂಚಕ. ಇದನ್ನು ಹಿಂದಿಯಲ್ಲಿ ಗುದಾಲ್ ಎನ್ನುತ್ತಾರೆ. ಇದು ಚೀನಾದ ಗುಲಾಬಿ ಸಸ್ಯದ ಕೆಂಪು ಹೂಗಳಿಂದ ನೀರಿನಿಂದ ಏನು ಮಾಡಲಾಗ್ತದೆ, ಅದನ್ನು ಹೊರ ತೆಗೆಯಲಾಗ್ತದೆ. ಇನ್ನು ಆಮ್ಲ ಮಳೆ. ಆಮ್ಲ ಮಳೆ ಅಂತಂದರೆ ಏನು? ಯಾವುದರ pH ಮಟ್ಟ 5.6ಕ್ಕಿಂತ ಹೆಚ್ಚಿರ್ತದೆ, ಅದು ಆಮ್ಲ ಮಳೆ ಅಂತ ಕರಿತೇವೆ. ಆಮ್ಲ ಮಳೆ ಎಂದು ಕರೆಯಲ್ಪಡ್ತಕ್ಕಂಥ ಹೆಚ್ಚಿನ ಆಮ್ಲಗಳನ್ನು ಹೊಂದಿರುವ ಮಳೆ ಇದು. ಮಳೆ ಯಾವಾಗಲೂ ಆಮ್ಲೀಯವಾಗಿರ್ತದೆ. ಅಂದ್ರೆ carbon dioxide, sulphur dioxide, nitrogen dioxide ಮಳೆ ನೀರಿನಲ್ಲಿ ಕರಗಿ ಅನುಕ್ರಮವಾಗಿ ಕಾರ್ಬೋನಿಕ್ ಆಮ್ಲ, ಸಲ್ಫೂರಿಕ್ ಆಮ್ಲ, ನೈಟ್ರಿಕ್ ಆಮ್ಲವಾಗಿ ರೂಪಿಸ್ತದೆ. ಇದು ಕಟ್ಟಡಗಳು, ಐತಿಹಾಸಿಕ ಸ್ಮಾರಕಗಳು, ಸಸ್ಯಗಳು ಮತ್ತು ಪ್ರಾಣಿಗಳಿಗೆ ಹಾನಿಯನ್ನು ಉಂಟು ಮಾಡ್ತದೆ. ಇನ್ನು ಆಮ್ಲ ಮಳೆಯಿಂದ ಆಗ್ತಕ್ಕಂಥ ಪರಿಣಾಮಗಳನ್ನು ಚರ್ಚೆ ಮಾಡೋಣ. ಆಮ್ಲ ಮಳೆಯು ಸರೋವರಗಳು, ಕೊಳಗಳು ಮತ್ತು ನದಿಗಳ ನೀರನ್ನು ತುಂಬ ಆಮ್ಲೀಯವಾಗಿಸ್ಕೊತದೆ. ಇದರಿಂದಾಗಿ ಮೀನುಗಳು ಮತ್ತು ಇತರ ಜಲಚರಗಳು ಸಾಯುತ್ತವೆ. ಆಮ್ಲ ಮಳೆ ಕ್ರಮೇಣ ಮರಗಳ ಎಲೆಗಳನ್ನು ತಿಂತದ. ಎಲೆಗಳನ್ನು ಕಳೆದುಕೊಳ್ಳುವುದರಿಂದ ಮರಗಳು ಸಾಯ್ತಾವು. ಆಮ್ಲ ಮಳೆಯಿಂದ ಹೊಲಗಳಲ್ಲಿನ ಬೆಳೆ ಗಿಡಗಳಿಗೂ ಹಾನಿ ಉಂಟಾಗ್ತದೆ. ಆಮ್ಲ ಮಳೆಯು ಉಕ್ಕಿನ ಸೇತುವೆಗಳಂತಹ ಲೋಹದ ರಚನೆಗಳನ್ನು ಅವುಗಳ ಮೇಲೆ ಬಿದ್ದಾಗ ಹಾನಿಗೊಳಿಸ್ತದೆ. ಆಮ್ಲ ಮಳೆಯು ಅಮೃತಶಿಲೆಯಿಂದ ಮಾಡಲ್ಪಟ್ಟ ಕಟ್ಟಡಗಳು ಮತ್ತು ಸ್ಮಾರಕಗಳ ಮೇಲ್ಮೈಗಳನ್ನು ಹಾನಿಗೊಳಿಸ್ತದೆ.
ನೆಕ್ಸ್ಟು ತಟಸ್ಥೀಕರಣ ಅಂದರೆ ಏನು ನೋಡಿರಿ. ಆಮ್ಲಗಳನ್ನು ಪ್ರತ್ಯಾಮ್ಲದೊಳಗೆ ಸೇರಿಸಿದಾಗ, ಅಂದ್ರೆ ಆಮ್ಲಗಳಿದ್ದದ್ದು ಪ್ರತ್ಯಾಮ್ಲ ಜೊತೆಗೆ ವರ್ತಿಸಿ ಏನಾಗ್ತದೆ? ಲವಣ ಮತ್ತು ನೀರನ್ನು ಕೊಡ್ತದೆ. ಈ ಕ್ರಿಯೆಯನ್ನು ತಟಸ್ಥೀಕರಣ ಅಂತ ಕರಿತೇವೆ. ಇಲ್ಲಿ ನೋಡಿರಿ, ಆಮ್ಲ ಪ್ರತ್ಯಾಮ್ಲ ಸೇರಿಸಿದಾಗ ಉಪ್ಪು ಮತ್ತು ನೀರು ಕೊಡ್ತದಂದ್ರೆ ಉಪ್ಪು ಅಂದ್ರೆ ಲವಣ ಅದು. ಉದಾಹರಣೆಗೆ ಹೈಡ್ರೋಕ್ಲೋರಿಕ್ ಆಮ್ಲ HCl ಅನ್ನು ಸೋಡಿಯಂ ಹೈಡ್ರಾಕ್ಸೈಡ್ NaOH ಅಂದ್ರೆ ಪ್ರತ್ಯಾಮ್ಲ ಜೊತೆಗೆ ಸೇರಿಸಿದಾಗ ಸೋಡಿಯಂ ಕ್ಲೋರೈಡ್ NaCl ಲವಣವನ್ನು ಉಪ್ಪನ್ನು ಕೊಡ್ತದೆ ಮತ್ತು ನೀರನ್ನು ಕೊಡ್ತದೆ. ದುರ್ಬಲಗೊಳಿಸಿದ ಸಲ್ಫ್ಯೂರಿಕ್ ಆಮ್ಲವನ್ನು ಸುಣ್ಣದ ನೀರಿನಿಗೆ ಸೇರಿಸಿದರೆ ಅದು ತಟಸ್ಥೀಕರಣ ಕ್ರಿಯೆ ನಡೀತದೆ ಮತ್ತು ಪ್ರಕ್ರಿಯೆಯಲ್ಲಿ ಮಿಶ್ರಣವು ಬಿಸಿ ಆಗ್ತದೆ. ಫಿನಾಪ್ಥಲಿನ್ ಇಂಡಿಕೇಟರ್ನ ಬಳಕೆ ಮಾಡಿ ತಟಸ್ಥೀಕರಣ ಪ್ರಕ್ರಿಯೆಯಲ್ಲಿ ಬಳಸುವ ಒಂದು ಸೂಚಕ. ದ್ರಾವಣ ಪ್ರತ್ಯಾಮ್ಲವಾದಾಗ ಫಿನಾಪ್ಥಲಿನ್ ಗುಲಾಬಿ ಬಣ್ಣಕ್ಕೆ ನೀಡ್ತದೆ. ದ್ರಾವಣ ಆಮ್ಲೀಯವಾಗಿದ್ದಾಗ ಬಣ್ಣರಹಿತವಾಗ್ತದೆ. ದೈನಂದಿನ ಜೀವನದಲ್ಲಿ ತಟಸ್ಥಗೊಳಿಸುವಿಕೆಗಳು. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳನ್ನು ಒಳಗೊಂಡಿರುವ ತಟಸ್ಥೀಕರಣ ಪ್ರತಿಕ್ರಿಯೆಗಳು ನಮ್ಮ ದೈನಂದಿನ ಜೀವನದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತವು. ಇರುವೆಗಳ ಕುಟುಕಿನ ಚಿಕಿತ್ಸೆ, ಅಜೀರ್ಣಕ್ಕೆ ಪರಿಹಾರ, ಮಣ್ಣಿನ ಸಂಸ್ಕರಣೆ ಮತ್ತು ಕಾರ್ಖಾನೆಗಳ ತ್ಯಾಜ್ಯಗಳ ಸಂಸ್ಕರಣೆ ಎಲ್ಲವೂ ತಟಸ್ಥಗೊಳಿಸುವ ಕ್ರಿಯೆಯನ್ನು ಒಳಗೊಂಡಿರ್ತದೆ. ಅಜೀರ್ಣ. ನಮ್ಮ ಹೊಟ್ಟೆಯು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಉತ್ಪಾದಿಸ್ತದೆ. ಈ ಹೈಡ್ರೋಕ್ಲೋರಿಕ್ ಆಮ್ಲವು ನಮ್ಮ ಆಹಾರವನ್ನು ಜೀರ್ಣಿಸಿಕೊಳ್ಳಲು ಸಹಾಯ ಮಾಡ್ತದೆ. ಕೆಲವೊಮ್ಮೆ ಹೈಡ್ರೋಕ್ಲೋರಿಕ್ ಆಮ್ಲದ ಅಧಿಕವು ಹೊಟ್ಟೆಯಲ್ಲಿ ಉತ್ಪತ್ತಿ ಆಗ್ತದೆ. ಇದು ಅಜೀರ್ಣತೆಗೆ ಕಾರಣವಾಗ್ತದೆ. ಅಜೀರ್ಣದಿಂದಾಗಿ ಕೆಲವೊಮ್ಮೆ ಒಬ್ಬ ವ್ಯಕ್ತಿಯು ಹೊಟ್ಟೆಯಲ್ಲಿ ನೋವು ಮತ್ತು ಕಿರಿಕಿರಿ ಅನುಭವಿಸುತ್ತಾನೆ. ಅಜೀರ್ಣವನ್ನು ನಿವಾರಿಸಲು ನಾವು ಮ್ಯಾಗ್ನೇಷಿಯಾ ಹಾಲಿನಂತಹ ಆ್ಯಂಟಾಸಿಡನ್ನು ತೆಗೆದುಕೊಳ್ತೇವೆ. ಮ್ಯಾಗ್ನೇಷಿಯಾದ ಹಾಲು ಅಂದರೆ ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ ಎಂಬ ಪ್ರತ್ಯಾಮ್ಲವನ್ನು ಹೊಂದಿರ್ತದೆ. ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ ಹೊಟ್ಟೆಯಲ್ಲಿರುವ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸ್ತದೆ, ಅಜೀರ್ಣತೆಯನ್ನು ಗುಣಪಡಿಸ್ತದೆ. ಪ್ರತ್ಯಾಮ್ಲ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಒಳಗೊಂಡಿರುವ ಬೇಕಿಂಗ್ ಸೋಡಾ ಇದು ಒಂದು ಅಂಟಾಸಿಡ್ಸ್ ಅಂದ್ರೆ ಆಮ್ಲಶಾಮಕವಾಗಿ ಬಳಕೆ ಮಾಡಲಾಗ್ತದೆ.
ಇನ್ನು ಇರುವೆ ಕಚ್ಚುವುದು. ಇರುವೆ ಕಚ್ಚಿದಾಗ ಅದು ವ್ಯಕ್ತಿಯ ಚರ್ಮಕ್ಕೆ ಆಮ್ಲೀಯ ದ್ರವವನ್ನು ಚುಚ್ಚುತ್ತದೆ. ಇದು ಸುಡುವ ನೋವನ್ನು ಉಂಟು ಮಾಡ್ತದೆ. ಇರುವೆ ಕುಟುಕಿದಾಗ ಬಿಡುಗಡೆ ಆಗುವ ಆಮ್ಲ ಫಾರ್ಮಿಕ್ ಆಮ್ಲ ಆಗಿರ್ತದೆ. ಅಡುಗೆ ಸೋಡಾ ದ್ರಾವಣದ ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಅಥವಾ ಕ್ಯಾಲ್ಮೈನ್ ಅಂತ ಕರಿತೇವೆ ದ್ರಾವಣದೊಂದಿಗೆ ಸೌಮ್ಯವಾದ ಪ್ರತ್ಯಾಮ್ಲವನ್ನು ಉಜ್ಜುವ ಮೂಲಕ ಆಮ್ಲದ ಪರಿಣಾಮವನ್ನು ತಟಸ್ಥಗೊಳಿಸಬಹುದು. ಕ್ಯಾಲ್ಮೈನ್ ದ್ರಾವಣವು ಸತುವಿನ ಕಾರ್ಬೋನೇಟ್ ಎಂಬ ಪ್ರತ್ಯಾಮ್ಲವನ್ನು ಹೊಂದಿರ್ತದೆ. ಹೀಗಾಗಿ ಬೇಕಿಂಗ್ ಸೋಡಾ ದ್ರಾವಣ ಅಥವಾ ಕ್ಯಾಲ್ಮೈನ್ ದ್ರಾವಣ ಇರುವೆಯಿಂದ ಚುಚ್ಚಲ್ಪಟ್ಟ ಆಮ್ಲೀಯ ದ್ರವವನ್ನು ತಟಸ್ಥಗೊಳಿಸ್ತದೆ, ಅದರ ಪರಿಣಾಮವನ್ನು ಕಡಿಮೆ ಮಾಡ್ತದೆ. ಮಣ್ಣಿನ ಸಂಸ್ಕರಣೆ. ಮಣ್ಣು ಆಮ್ಲೀಯ ಅಥವಾ ನೈಸರ್ಗಿಕವಾಗಿ ಮೂಲವಾಗಿರಬಹುದು. ಒಂದು ಸ್ಥಳದಲ್ಲಿ ಮಣ್ಣು ತುಂಬ ಆಮ್ಲೀಯ ಅಥವಾ ತುಂಬ ಮೂಲಭೂತವಾಗಿದ್ದರೆ ಸಸ್ಯಗಳು ಚೆನ್ನಾಗಿ ಬೆಳೆಯುವುದಿಲ್ಲ. ರಾಸಾಯನಿಕ ಗೊಬ್ಬರಗಳ ಅತಿಯಾದ ಬಳಕೆಯಿಂದ ಮಣ್ಣು ಆಮ್ಲೀಯವಾಗ್ತದೆ. ಮಣ್ಣು ತುಂಬ ಆಮ್ಲೀಯವಾಗಿದ್ದಾಗ ಅದನ್ನು ಕ್ಯಾಲ್ಸಿಯಂ ಆಕ್ಸೈಡ್ ಕ್ವಿಕ್ಲೈಮ್ ಅಂತ ಕರಿತಾರೆ, ಅಂದ್ರೆ ಸುಣ್ಣ ಅಂತ ಕರಿತೇವೆ. Calcium oxide CaO, calcium hydroxide ಅಥವಾ CaOH ಪ್ರತ್ಯಾಮ್ಲದೊಂದಿಗೆ ಸಂಸ್ಕರಿಸಲಾಗ್ತದೆ. ಈ ನೆಲೆಗಳು ಮಣ್ಣಿನಲ್ಲಿರುವ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸ್ತವೆ ಮತ್ತು ಆಮ್ಲೀಯ ಗುಣವನ್ನು ಕಡಿಮೆ ಮಾಡ್ತಾವೆ. ಮಣ್ಣು ಮೂಲಭೂತವಾಗಿ ಏನಾಗಿರ್ತದೆ? ಪ್ರತ್ಯಾಮ್ಲ ಆಗಿರ್ತದೆ. ಅದಕ್ಕೆ ಗೊಬ್ಬರ ಅಥವಾ ಕಾಂಪೋಸ್ಟ್, ಸಾವಯವ ಗೊಬ್ಬರವನ್ನು ಸೇರಿಸಲಾಗ್ತದೆ. ಸಾವಯವ ಗೊಬ್ಬರ ಆಮ್ಲಗಳನ್ನು ಬಿಡುಗಡೆ ಮಾಡ್ತದೆ. ಇದು ಮಣ್ಣಿನಲ್ಲಿರುವ ಹೆಚ್ಚುವರಿ ನೆಲೆಗಳನ್ನು ತಟಸ್ಥಗೊಳಿಸ್ತದೆ, ಅಂದರೆ ಪ್ರತ್ಯಾಮ್ಲವನ್ನು ತಟಸ್ಥಗೊಳಿಸ್ತದೆ. ಅದು ಮೂಲ ಸ್ವರೂಪವನ್ನು ಕಡಿಮೆ ಮಾಡತಕ್ಕಂಥದ್ದು. ಇನ್ನು ಕಾರ್ಖಾನೆಯ ತ್ಯಾಜ್ಯಗಳು. ಅನೇಕ ಕಾರ್ಖಾನೆಗಳು ಹೊರಹಾಕುವ ತ್ಯಾಜ್ಯ ಪದಾರ್ಥಗಳು ಆಮ್ಲಗಳನ್ನು ಹೊಂದಿರ್ತವೆ. ಈ ಕಾರ್ಖಾನೆಯ ತ್ಯಾಜ್ಯಗಳು ಜಲಮೂಲಗಳಿಗೆ, ಅಂದರೆ ನದಿಗಳಿರ್ಬೋದು, ಕೊಳಗಳು, ಸರೋವರಗಳು ಇತ್ಯಾದಿಗಳಿಗೆ ಹರಿಯುವಂತೆ ಮಾಡಿದರೆ ಅವುಗಳಲ್ಲಿ ಇರುವ ಆಮ್ಲವು ಜಲಮೂಲಗಳಲ್ಲಿ ವಾಸಿಸುವ ಮೀನು ಮತ್ತು ಇತರ ಜೀವಿಗಳನ್ನು ಕೊಲ್ತದೆ. ಆದ್ದರಿಂದ ಕಾರ್ಖಾನೆಯ ತ್ಯಾಜ್ಯಗಳನ್ನು ಜಲಮೂಲಗಳಿಗೆ ಬಿಡುವ ಮೊದಲು ಮೂಲಭೂತ ಪದಾರ್ಥಗಳನ್ನು ಸೇರಿಸುವ ಮೂಲಕ ತಟಸ್ಥಗೊಳಿಸಲಾಗ್ತದೆ. ಇಷ್ಟು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಘಟಕದಲ್ಲಿ ಬರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Thank you to all.